ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel Nirmala Kannada vlogs. Friends, ಇವತ್ತು ಈಗ ಈವ್ನಿಂಗ್ ಆಗಿದೆ. ಇವತ್ತು ಫುಲ್ ಡೇ ಯಾವ ಥರ ಇತ್ತು, ಏನೇನು ಅಡುಗೆ ಮಾಡಿದ್ದೆ, ಏನೇನು ಮಾಡಿದೆ ಅಂತ ನೋಡ್ಕೊಂಬನ್ರಿ. ವಿಡಿಯೋ ಇಷ್ಟ ಆದರೆ, ವಿಡಿಯೋ ನೋಡಿದ ಮೇಲೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿರಿ. ಅದ್ರ ಜೊತೆಗೆ ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಕೇಳ್ತಾ ಬನ್ನಿರಿ, ಇವತ್ತು ಏನೇನಾಗಿದೆ ಅಂತ ನೋಡ್ಕೊಂಬರೋಣ.
ಫ್ರೆಂಡ್ಸ್, ರೊಟ್ಟಿ ಈಗ ಮಾಡಿದೆ. ಎಷ್ಟು ರೊಟ್ಟಿ ಮಾಡಿದೀನಿ ನೋಡಿರಿ, ಮಾಡೋತ್ತೇ ಜಾಸ್ತಿ ಐತಿ ಇವತ್ತು. ಸ್ವಲ್ಪ ಹಿಟ್ಟನ್ನು ಜಾಸ್ತಿ ಹಾಕೊಂಬಿಟ್ಟೆ, ಮಾಡೋತ್ಲೇ ಭಾಳ ಆಯಿತು, ಬಾತ್ನು ಟೈಮ್ನು ಭಾಳ ತೊಗೋತು ಅಂತಲೇ ಹೇಳ್ಬೋದು. ಈ ಥರ ರೊಟ್ಟಿ ಆಗ್ಯಾವ ನೋಡಿರಿ. ನಾನಿಲ್ಲೇ ಎರಡು ರೊಟ್ಟಿ ಹಾಕ್ಕೊಂಡಿದ್ದೀನಿ. ಇದು ಹೀರೆಕಾಯಿ ಪಲ್ಯದ ಗ್ರೇವಿ ನೋಡಿರಿ. ನಾನು ಪಲ್ಯ ಮಾಡಿದ್ದೆ ಹೀರೆಕಾಯಿನ, ಬಟ್ ಮಾಡೋತ್ಲೇ ನಮ್ಮ ಮನೆಯವರು ಯಜಮಾನರು ಊಟ ಮಾಡಿದ್ರು. ಪಲ್ಯ ಟೇಸ್ಟ್ ಆಗಿತ್ತಂದರೆ ಪಲ್ಯನೇ ಖಾಲಿ ಆಗಿಬಿಡುತ್ತೆ ಅಂತಂದು ಹೇಳ್ಬೋದು. ಬಟ್ ನಾನೀಗ ಊಟ ಮಾಡೋಕೆ ಹೋಗ್ತಾಯಿದ್ದೀನಿ ನೋಡಿರಿ. ಹೀರೆಕಾಯಿ ಪಲ್ಯ, ಮೊಸರು, ಶೇಂಗಾ ಚಟ್ನಿ ಹಾಕೋತೀನಿ. ನೋಡ್ತಾ ಇದ್ರಲ್ಲ, ಎಷ್ಟು ಒಳ್ಳೆಯ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದ್ರ ರುಚಿ ತಿಂದವ್ರಿಗೆ ಗೊತ್ತು ಇದ್ರ ಗಮ್ಮತ್ತು ಅನ್ನುವಂಗೆ. ಇದು ಶೇಂಗಾ ಚಟ್ನಿ ಅಂದರೆ ಖಾರ ಇರೋದಿಲ್ಲ. ನೋಡಿರಿ, ಮೊನ್ನೆ ಮಾಡಿದ್ದೆ ಹಬ್ಬಕ್ಕಂತ, ನಿಮಗೆ ನೋಡಲಿ ಅಂತ ತೋರಿಸ್ತಿದ್ದೀನಿ. ಒಂದು ಪೂರ ಡಬ್ಬಿ ಖಾಲಿ ಮಾಡಿದ್ದೆ, ಇನ್ನೂ ಹಬ್ಬ ಮುಗಿದು ಎರಡು ದಿನ ಆಗಿಲ್ಲ. ಇದನ್ನೇನೋ ಒಂಥರ ಒಂಥರ ಸಕ್ಕರೆ ತಿಂದಂಗೆ ತಿಂತಾನೆ ನನ್ನ ಮಗ, ಅಷ್ಟು ಇಷ್ಟಪಟ್ಟು ತಿನ್ನಕತ್ತಾನ. ಖಾರನೂ ಕಡಿಮೆ ಹಾಕಿನಿ, ಅವ ತಿಂತಾನಂತ ಅಂದನೆ. ಎರಡು ದಿನದಾಗ ಇಷ್ಟು ಖಾಲಿ ಆಗೈತೆ ನೋಡಿರಿ. ಮೊನ್ನೆ ಮಾಡಿ ತೋರಿಸುವಾಗ ಫುಲ್ ಇತ್ತು, ಈಗ ಇಷ್ಟು ಖಾಲಿ ಆಗೈತಿ ನೋಡಿರಿ ಸ್ನೇಹಿತರೆ. ನೋಡ್ತಾ ಇದ್ರಲ್ಲ ಅಡುಗೆನ, ಹೀರೆಕಾಯಿ ಪಲ್ಯ, ಶೇಂಗಾ ಚಟ್ನಿ, ಮೊಸರು. ಬರ್ರಿ ಊಟ ಮಾಡಮಂತ. ನೋಡೋರ ಬಾಯಲ್ಲಿ ನೀರು ಬರ್ತಿರ್ಬೋದು. ಹೌದು, ನಿಜವಾಗ್ಲೂ ಇದು ನೀವು ಪಕ್ಕಾ ಉತ್ತರ ಕರ್ನಾಟಕದವರಾಗಿದ್ದರೆ ನಿಜವಾಗ್ಲೂ ನಿಮಗೆ ನೀರೇ ಬರುತ್ತಾ ಬಾಯಲ್ಲಿ ಅಂತಲೇ ಹೇಳ್ಬೋದು. ಬನ್ನಿರಿ ಸ್ನೇಹಿತರೆ, ಊಟ ಮಾಡೋಮಂತ. ತೋರಿಸಿದೆ ಆಗಲೇ. ಈಗ ಮಗನ ಕರ್ಯಾಕೆ ಹೋಗ್ಬೇಕು. ಮಗನ ಕರ್ಕೊಂಬಂದೇ ಊಟ ಮಾಡಬೇಕು ಅಂದ್ಕೊಂಡೆ, ಬಟ್ ಮನಸ್ಸು ತಡ್ಕೊಳ್ಳಿಲ್ಲ. ಬಿಸಿ ಬಿಸಿ ರೊಟ್ಟಿ ಇದು, ಅದ್ರ ಜೊತೆಗೆ ಶೇಂಗಾ ಚಟ್ನಿ, ಮೊಸರು, ಹೀರೆಕಾಯಿ ಪಲ್ಯ. ಭಾಳ ದಿನ ಆಗಿತ್ತು ಎಣ್ಗಾಯಿ ಹೀರೆಕಾಯಿ ಪಲ್ಯ ಮಾಡ್ಲಾರ್ದೇ. ಸೊ ರೆಸಿಪಿಗೋಸ್ಕರ ನಾವು ಮಾಡಿದೆ. ಮತ್ತು ಸ್ವಲ್ಪ ಇತ್ತು, ಒಂದು ಒಂದು ಟೈಮ್ಗಾದ್ರೂ ಆಗುತ್ತಲ್ಲ ಅಂತ ಮಾಡಿದೆ. ಬಟ್ ಬರ್ರಿ ಸ್ನೇಹಿತರೆ, ಇನ್ನೂ ಉಪ್ಪು ಖಾರ ನೋಡಿಲ್ಲ, ಆವಾಗಲೇ ಮಾಡುವಾಗಲೇ ಸ್ವಲ್ಪ ಟೇಸ್ಟ್ ಮಾಡಿದೆ. ಬಟ್ ಎಲ್ಲರೂ ಕರೆಕ್ಟಾಗಿತ್ತು. ನಮ್ಮ ಯಜಮಾನ್ರು ಊಟ ಮಾಡಿದರು ಡ್ಯೂಟಿಯಿಂದ ಬಂದು, ಅವ್ರೂ ಚಲೋ ಆಗೈತಿ, ಮಸ್ತ್ ಆಗೈತಿ ಇವತ್ತು ಅಂತ ಹೇಳಿದರು. ಸೊ ನಾನು ಊಟ ಮಾಡ್ತಾ ನಿಮಗೆ ಟೇಸ್ಟ್ ಮಾಡ್ತಾ ಹೇಳ್ತೀನಂತ.
ಮಸ್ತಾಗಿದೆ ಸ್ನೇಹಿತರೆ. ಅದ್ರಾಗ ಇನ್ನೂ ಹೆಚ್ಚಿಗೆ ರುಚಿ ಕೊಡೋದಕ್ಕಂದ್ರೆ ಶೇಂಗಾ ಚಟ್ನಿ ಮೊಸರು ಐತಲ್ಲ, ಇದು ಅದಕ್ಕೆ ಮತ್ತೆ ಹೆತ್ತಿ ಕೊಟ್ಟಂಗೆ ಆಗೈತಿ. ಅಂದ್ರೆ ಅದಕ್ಕೆ ರುಚಿ ಇನ್ನೂ ಸ್ವಲ್ಪ ಹೆಚ್ಚು ಹೆಚ್ಚಿಗೆ ಮಾಡೋಕೆ ಶೇಂಗಾ ಚಟ್ನಿ ಮೊಸರು ಅನ್ನಂಗೆ ಆಗೈತಿ. ಬಾಯ್ ಸ್ನೇಹಿತರೆ, ಮತ್ತೆ ಊಟ ಮಾಡಿ ಸಿಗ್ತೀನಂತ. ಊಟ ಮಾಡಿ ಮಗನ ಕರ್ಯಾಕೆ ಹೋಗ್ಬೇಕು ಸ್ಕೂಲಿಗೆ. ಅವ್ನು ಕರ್ಕೊಂಬಂದು ಅವನಿಗೂ ಊಟ ಹಾಕಿ ಅವನು ಏನಂತಾನಂತ ನೋಡಂಬ್ರಿ. ಯಾಕಂದರೆ ಎಣ್ಗಾಯಿ ಬದ್ನಿಕಾಯಿ ಪಲ್ಯ, ಎಣ್ಗಾಯಿ ಹೀರೆಕಾಯಿ ಪಲ್ಯನ ಎಲ್ಲರೂ ಹೆಚ್ಚಿನ ರೀತಿಯಲ್ಲಿ ಇಷ್ಟಪಟ್ಟು ತಿಂತೀವಿ ನಾವು. ಅದಕ್ಕೋಸ್ಕರ ಮಗನ ಒಪಿನಿಯನ್ ಕೇಳ್ತೀನಿ, ಮಗ ಏನಂತಾನೆ, ಎಷ್ಟು ರುಚಿ ಇದೆ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಈಗ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ ವಿಡಿಯೋನ ಮುಗ್ಸಂಗಿಲ್ಲ, ಇಲ್ಲಿಗೆ ಇದನ್ನ ಎಂಡ್ ಮಾಡ್ತೀನಂತ. ಮತ್ತೆ ನೆಕ್ಸ್ಟ್ ಹಂಗೆ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ ವಿಡಿಯೋನ. ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel friends. ಇವತ್ತು ಸ್ಪೆಷಲ್ ಏನಪ್ಪ ಅಂದರೆ ಟ್ರೈಪ್ಯಾಡ್ ಬಂತು. ಸ್ವಲ್ಪ ಈಗ ಮನ್ಸಿಗೆ ನೆಮ್ಮದಿ ಆಯಿತು. ಅಂದರೆ ಕೈಯಾಗ ಮೊಬೈಲ್ ಹಿಂಗೆ ಹಿಂಗೆ ಹಿಡ್ಕೊಂಡು ಹಿಡ್ಕೊಂಡು ನಿಂದ್ರದ ಅವಶ್ಯಕತೆ ಏನು ಇಲ್ಲಾರ್ದಂಗೆ ಆಯಿತು. ನನ್ನ ಮಗನ ಕೈ ಟಾರ್ಚರ್ ಕೊಟ್ಟು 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 ಅಂದರೆ ಮೊಬೈಲ್ ಹಿಡ್ಕೊ ಮೊಬೈಲ್ ಹಿಡ್ಕೊ ಅಂತ ಹೇಳಿ ಹೇಳಿ ಹೇಳೋದನ್ನು ಕಡಿಮೆ ಆಯ್ತು ಅನ್ಕೋಬೋದು. ಬನ್ನಿ ಸ್ನೇಹಿತರೆ, ಇವತ್ತು ಸಾಯಂಕಾಲ ಆಗೈತಿ, ಟೈಮು ಐದು ಇಪ್ಪತ್ತಾಗೈತಿ, ಟೈಮು ಐದು ಐದು ಗಂಟೆ ಇಪ್ಪತ್ತು ನಿಮಿಷ ಆಗೈತಿ. ಸೊ ಈಗ ಇದು ನಮ್ಮ ತಂಗಿ ಬ್ಲೌಸ್ ಕೊಟ್ಟಿದ್ಲು, ಬ್ಲೌಸ್ ಜೊತೆಗೆ ಸೀರೆನೂ ಕೊಟ್ಟಿದ್ಲು. ಯಾಕಂತ ಸ್ವಲ್ಪ ಮ್ಯಾಳ್ಗಿ ಮೇಲೆ ಹೋಗಿ ಕೂತ್ಕೊಂಡು ಮಾತಾಡೋಮಂತ ನಿಮ್ಮ ಜೊತೆಗೆ. ಇದನ್ನು ಹೊಲಿಗೆ ಬಿಚ್ಕೋಬೇಕಾಗೈತ, ಹಂಗಾಗಿ ಇವನೊಂದಿಷ್ಟು ಗುರಳನ್ನ ಪುಡಿ ಮಾಡ್ಬೇಕಾಗಿತ್ತ. ಗುರಳ್ ಪುಡಿ ಖಾಲಿ ಆಗಿತ್ತು ಮನ್ಯಾಗ, ಹಾಗಾಗಿ ಒಂದೊಂದಿಷ್ಟು ಗುರಳನ್ನ ಹಸಿ ಮಾಡ್ಕೊಂಬರ್ಬೇಕಾಗೈತೆ. ಮನ್ಯಾಗ ಎಷ್ಟು ಸ್ವಚ್ಛ ಮಾಡಿದ್ರೂ ಮನೆನೂ ಧೂಳಾಗುತ್ತಾ. ಅದ್ರ ಜೊತೆಗೆ ಅಲ್ಲಿ ಮ್ಯಾಳ್ಗಿ ಮ್ಯಾಗ ಆದರೆ ಹೊರಗೆ ನಿಂತು ಕೇರಕ್ಕೆ ಬರ್ತಾ, ಹಸಿ ಮಾಡಕ್ಕೆ ಬರ್ತಾ, ಅಲ್ಲಾದ್ರೆ ಸ್ವಚ್ಛ ಆಗುತ್ತಾ, ಸ್ವಲ್ಪ ಬೆಳಗ್ನ ಕಾಣಿಸುತ್ತಾ. ಕರೆಂಟಿನ ಬೆಳಕಿನಾಗ ಏನೇ ಇದ್ರೆ ಆರ್ಟಿಫಿಷಿಯಲ್ ಆರ್ಟಿಫಿಷಿಯಲ್ಲೇ, ಒರಿಜಿನಲ್ ಒರಿಜಿನಲ್ಲೇ. ಹಂಗಾಗಿ ಸೂರ್ಯನ ಬೆಳಕಿಗೆ ಹೋಗಿ ಆರಾಮಾಗಿ ಕುಂತ್ಕೊಂಡು ವಾಶ್ ಮಾಡಿಕೊಂಡು ತೊ ಹಸ್ ಮಾಡ್ಕೊಂಡು ಬರುವಂತ ಎರಡು ಕೆಲಸ ಅದಾವು. ಟೀ ಮಾಡಿದ್ದೀನಿ, ಟೀ ಜೊತೆಗೆ ನಿಮ್ಮ ಜೊತೆಗೆ ಮಾತಾಡ್ತಾ ಸಾಯಂಕಾಲದ ಈವ್ನಿಂಗ್ ಟೈಮು. ನೀವು ಊಟ ಮಾಡ್ತಿದ್ದಿ? ಹ್ಞೂ, ಅಲ್ಲಿ ಕಾ ಸೋಸಿಟ್ಟಿ ನೋಡು. ನೀನು ಬರ್ತಿ ಮ್ಯಾಗಿ ಮಗ?
ಹ್ಞೂ ಬಾ.
ಹೋಮ್ವರ್ಕ್ ಕಂಪ್ಲೀಟ್ ಮಾಡಿ ಬಾ ನೀನು, ಇಲ್ಲ ಅಲ್ಲೇ ಬರಕ್ಕೆ ತುಂಬ.
ಅಲ್ಲೇ ಬೇಕಾಗುತ್ತೆ.
ಟೀ ನಿಮ್ಮ ಜೊತೆಗೆ ಕುಡ್ಕೋತಾ ಮಾತಾಡ್ಕೋತಾ ಕುಡಿದ್ರೆ ಅದ್ರದ್ದು ಖುಷಿನೇ ಬೇರೆ ಅಲ್ರಿ ಸ್ನೇಹಿತರೆ. ಇವೆರಡು ಕೆಲಸನೂ ಆಗುತ್ತಾ ಮತ್ತು ನಿಮ್ಮ ಜೊತೆ ಮಾತಾಡೋದನ್ನ ಆಗುತ್ತಾ ಅಂತ ಮೇಲೆ ಹೋಗ್ತಿದ್ದೀನಿ. ಬರ್ರಿ ಸ್ನೇಹಿತರೆ, ಹೋಗುಮಂತ.
ಇವತ್ತೇನೋ ಒಂಥರ ನೆಮ್ಮದಿ ನೋಡ್ರಿ. ಯಾಕಂದರೆ ನಮಗೇನಾದರೂ ಬೇಕಾಗಿರುತ್ತಲ್ಲ, ಏನಾದರೂ ಅರ್ಜೆಂಟ್ ವಸ್ತು ಬೇಕಾಗಿರುತ್ತಲ್ಲ, ಅದು ಸಿಗ್ಲಾರ್ದಾಗ ಎಲ್ಲರ ಮೇಲೆ ಸಿಡಿಮಿಡಿ ಸಿಡಿಮಿಡಿ ಮಾಡುವಂಗಾಗ್ಬಿಡುತ್ತೆ. ಸ್ವಲ್ಪ ಕೋಪ ಜಾಸ್ತಿ ಬರುತ್ತಾ. ನನಗಂತೂ ನನಗೆ ಬೇಕಾಗಿದ್ದ ವಸ್ತು ಸಿಗಲಿಲ್ಲ ಅಂದರೆ ಅಷ್ಟ ಸಿಟ್ಟು ಬರುತ್ತೆ ನೋಡ್ರಿ. ತರಿಸಿದೆ, ಬಂತು. ಇನ್ಮೇಲೆ ಏನಿದ್ರು ಫ್ರೀಯಾಗಿ ಕುಂತ್ಕೊಂಡು ವಿಡಿಯೋ ಮಾಡೋಮಂತ. ಬನ್ನಿರಿ, ಫಸ್ಟ್ ಚಹಾ ಕುಡಿಯಮಂತ. ಇದು ಕೊಟ್ಟ ಇದು ಸೀರೆ ಮತ್ತು ಬ್ಲೌಸ್ ಕೊಟ್ಟ ಉದ್ದೇಶ ಏನಂದರೆ, ನಮ್ಮ ತಂಗಿದು ನೋಡ್ರಿ ಇದು. ಇನ್ನೂ ಸ್ವಲ್ಪ ಚಹಾ ಸುಡ್ತಾ, ಹಂಗಾಗಿ ಸುಡೋದೇ ಕುಡಿಬೇಕು. ಥಂಡಿನೂ ಸ್ಟಾರ್ಟ್ ಆಗೈತಿ ಈಗ ಸ್ವಲ್ಪ ಸ್ವಲ್ಪ. ಏನು ಚಳಿ ರೀ ಅಪ್ಪ, ನಾಲ್ಕು ದಿವಸ ಆಯ್ತು ಈಗ ಸ್ಟಾರ್ಟ್ ಆಗಿ. ಹಬ್ಬ ಸ್ಟಾರ್ಟ್ ಆಗೈತಲ್ಲ, ಹಬ್ಬದ ಜೊತೆಗೇ ಥಂಡಿನೂ ಚ ಚಲೋ ಆಗೈತೆ ಅಂತ ಅನ್ಬೋದು. ನಾನು ಒಂದು ಎರಡು ಮೂರು ಸೀರೆ ಕೊಟ್ಟಿದ್ದೆ ಸ್ನೇಹಿತರೆ ನಮ್ಮ ತಂಗಿಗೆ, ನನ್ನ ಹಿಂದ್ಲಕ್ಕಿಗೆ, ಅಂದ್ರೆ ನನ್ನಿಂದ ಹುಟ್ಟಿದವಳಿಗೆ. ಅವಳು ಇದನ್ನು ಸೀರೆನ ಕೊಟ್ಟಳು. ಯಾಕಂದರೆ ನಾನು ಏನೇ ಕೊಟ್ಟರು ನಿನಗೆ, ನೀನು ಎಷ್ಟೇ ಸೀರೆ ಎಷ್ಟೇ ಬ್ಲೌಸು ನಮ್ಮ ಹುಡುಗರಿಗೆ ನಮ್ಮ ಮಕ್ಕಳಿಗೆಲ್ಲ ಏನೇನೋ ತಂದು ಕೊಟ್ಟಿದ್ದೀನಿ, ನಿನಗೇನು ಕೊಟ್ಟಿಲ್ಲ. ನೀನು ಇಷ್ಟಪಟ್ಟು ಅಂದಮೇಲೆ ನೀನು ಇದನ್ನ ಸೀರೆನ ತೊಗೊಂಡೇ ಹೋಗಲೇಬೇಕು, ಬ್ಲೌಸ್ ತೊಗೊಂಡೇ ಹೋಗಲೇಬೇಕು ಅಂದ್ಲು. ನಾನೇನು ಅಂದ್ಕೊಂಡೆ ಸ್ನೇಹಿತರೆ, ಬ್ಲೌಸು ಸೀರೆನ ತೋರಿಸುವಾಗ
Morning.
Friends ಅದೇ ಬ್ಲೌಸಿಂದ ಹೇಳಕ್ಕೆ ಕುಂತಿದ್ದೆ. ನಮ್ಮ ಫ್ರೆಂಡ್ ಬಂದರು, ಹಾಗಾಗಿ ಅವ್ರ ಜೊತೆಗೆ ಕಟ್ ನಿಮ್ಮ ಜೊತೆ ಕಟ್ ಮಾಡಿ ಅವ್ರ ಜೊತೆಗೆ ಮಾತಾಡಿದೆ. ಇದು ನಮ್ಮ ತಂಗಿ ಕೊಟ್ಟಿದ್ದಂತ ಹೇಳಿದ್ನಲ್ಲ, ಇದು ಡಿಸೈನ್ ನೋಡಿ ನನಗೆ ಇಷ್ಟ ಆಯಿತು. ಬಟ್ ಹೊಲಿಯವರು ಡಿಫ್ರೆಂಟಾಗಿ ಹೊಲ್ದಾರೇನೋ ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ಇದು ಡಿಸೈನು ಬ್ಯಾಕ್ ಸೈಡ್ ಬರಬೇಕಿತ್ತೇನೋ, ಬ್ಯಾಕ್ ಏನಿಲ್ಲ, ಫುಲ್ ಪ್ಲೇನ್ ಐತಿ. ಬ್ಲ್ಯಾ ಬ್ಯಾಕು ಫ್ರಂಟ್ ಮಾತ್ರ ಈ ಥರ ಎಂಬ್ರಾಯ್ಡ್ರಿಂಗ್ ಬಂದಿತ್ತು. ಚೆನ್ನಾಗಿತ್ತು ಡಿಸೈನ್ ಅಂತ ಅಂದೆ. ಅಷ್ಟಕ್ಕೆ ಅವಳು ನಿನಗೆ ಇಷ್ಟ ಆಗಿತ್ತೆ ಒಯ್ ಒಯ್ ಅಂತಂದ್ಲು. ಇದ್ರ ಜೊತೆಗೆ ಸೀರೆನೂ ಕೊಟ್ಟಾರ. ಸೀರೆ ಇದೇನು ರೆಡ್ ಕಲರ್ ಐತಲ್ಲ ಸ್ನೇಹಿತರೆ, ಆ ರೆಡ್ ಕಲರು ಮತ್ತು ಎಂಬ್ರಾಯ್ಡ್ರಿಂಗು ಸೀರೆ ಬಂದೈತಿ, ಬ್ಲ್ಯಾಕು ಬ್ಲೌಸ್ ಬಂದೈತಿ. ನಾವೇನಾದರೂ ಕೊಟ್ಟರೆ ಪ್ರೀತಿಯಿಂದ ಅವರು ಅದನ್ನು ಒಂಥರ ನಮಗೂ ರಿಪೀಟ್ ಕೊಡ್ಬೇಕನ್ನೋ ಉದ್ದೇಶ ಇಟ್ಕೊಂಡು ನಮ್ಮ ತಂಗಿಯವರು ಮಾಡ್ತಾರೇನೋ ಗೊತ್ತಿಲ್ಲ. ಬಟ್ ಎಷ್ಟೇ ಒಲ್ಲ ಅಂತಂದ್ರೆ ಬಿಡಲಿಲ್ಲ. ಬಟ್ ನನ್ನ ಹತ್ರ ಏನು ಸೀರೆಗೆ ಬ್ಲೌಸಿಗೆ ಏನು ಕಡಿಮೆ ಇಲ್ಲ, ಸೊ ಕೊಟ್ಟಾಳ, ಆದ್ರೆ ಪ್ರೀತಿಯಿಂದ ತೊಗೊಂಡೇನ್ರಿ. ಈಗ ಇವಿಷ್ಟು ಅದಾವಲ್ರಿ, ಇವನ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ, ಸ್ವಚ್ಛ ಮಾಡ್ಕೊತೀನಿ. ಗುರಳ್ಳಂದ್ರೆ ಹಿಂಗೆ ಅಲ್ಲ, ಅಂಗಡ್ಯಾಗ ತಂದಿದ್ದು ಆದರೆ ಕ್ಲೀನ್ ಇರ್ತಾವೆ, ಕ್ಲೀನ್ ಮಾಡಿ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ ಗುರಳ್ನ. ಬಟ್ ಮನ್ಯಾಗ ಹೊಲದಲ್ಲಿ ಬೆಳಿತೀವಲ್ಲ, ರಾಶಿ ಆಗೋದು ಒಂದು ದೊಡ್ಡ ಮಾತಾಗಿರ್ತೈತೆ ರೀ ರಾಶಿ ಟೈಮ್ನಾಗ. ರಾಶಿ ಆದ ಕೂಡಲೇ ಅವನೇನು ಕ್ಲೀನ್ ಮಾಡೋಕೆ ಹೋಗಂಗಿಲ್ಲ. ಒಂದಲ್ಲ ಎರಡಲ್ಲ ಏನು ಮಾಲ್ ಹಾಕಿರ್ತಾರಲ್ಲ ಅಷ್ಟು ರಾಶಿ ಮಾಡ್ಕೊಂಡು ಮನೆಗೆ ತರಬೇಕಾಗಿರ್ತೈತಿ. ಅಂಥ ಟೈಮ್ನಾಗ ಸ್ವಚ್ಛ ಮಾಡ್ಕೊತ ನಮ್ಮ ತಾಯಿಯರು ಕುಂತ್ರಂದ್ರೆ ಮುಂಜಾನೆ ಕೆಲಸ ಆಗಂಗಿಲ್ಲ. ಆವಾಗ ಅವರು ಏನೇ ಕಟ್ಟೋದಿದ್ರು ಹಾಗೆ ಕಟ್ಬಿಡ್ತಾರೆ. ನಾವೇನು ಇಲ್ಲಿ ಖಾಲಿ ಇರ್ತೀವಲ್ಲ ರೀ, ಖಾಲಿ ಇದ್ರೆ ಏನು ಮಾಡ್ಬೇಕು, ಇಂಥವು ಏನಾರ ಸ್ವಚ್ಛ ಮಾಡ್ಕೊತ ಕುಂದಿರ್ತೀವಿ. ಇದನ್ನು ಸ್ವಚ್ಛ ಮಾಡಿಕೊಂಡು ಮತ್ತೆ ಭೇಟಿ ಆಗ್ತೀನಿ ರೀ. ರೋಹಿತ ಇಲ್ಲೇ ಬಿಸ್ಕಿಟು ಅವನು ತೊಗೊಂಬಂದಾನ. ಹೋಮ್ವರ್ಕ್ ಮಾಡಂದರೆ ಬಿಸ್ಕಿಟು ಚಹಾ ಕುಡಿಯತನ. ರೋಹಿತ ಬಿಸ್ಕಿಟ್ ತೊಗೊಂಬಂದು ಬಂದ ನೋಡ್ರಿ. ನಾನು ಚಹಾ ಕುಡ್ದೆ, ಇಲ್ಲಿ ಇಟ್ಟೆ. ರೋಹಿತನು ಹಾಲು ಹಾರ್ಲಿಕ್ಸ್ ಹಾಕೊಂಬಂದೇನು ಇಲ್ಲ ಅದ್ರೊಳಗೆ? ಅಲ್ಲೇನು ಮಾಡ್ಕೊಂಡಿದ್ದಿ? ಬಾ ಇಲ್ಲೇ. ನೀನೇ ಮಾಡ್ಕೊಂಡೆ, ಯಾರ ಮಾಡ್ಯಾರ ಹುಡುಗರು?
ಈ ಕಡೆ ವೈಟ್ ವೈಟ್ ಅದಾರ.
ಇಲ್ಲಿ ಇಲ್ಲಿ ಪೆನ್ನಿಂದು ಪೆನ್ ಯಾಕೆ ಬರ್ಕೊಂಡು ಕಾಲಾಗ? ಹಾಂ, ಇದೇ ಸ್ಪೆಲ್ಲಿಂಗ್ ಏನಿದು? A N
N S N S N S answer answer.
ಅಂದ್ರೆ ಅಲ್ಯಾಕೆ ಬರ್ಕೊಂತಿದ್ದಿ? ಕೈಯಾಗ ಯಾರೋ ಬರ್ಕೋತಾರ ರೈತ, ಗಲೀಜಾಗತ್ತೆ ಕೈ. ಹಾಂ,
ಹ್ಞೂ ಹ್ಞೂ
ಹಂಗತೆ ಇನ್ನೊಮ್ಮೆ ಬರ್ಕೋಬೇಡ, ಕೈ ಎಲ್ಲ ಹೊಲಸಾಗೋದಿಲ್ಲ ಏನಾದ್ರು ಊಟ ಮಾಡೋದು ನಂಗೆ.
ಹ್ಞೂ.
ಹ್ಞೂ ಆಯ್ತು ರೀ, ಎಲ್ಲ ಸ್ವಚ್ಛ ಮಾಡಿಕೊಂಡು ಮತ್ತೆ ಹೋಗ್ತೀವಂತ. ಸಾಯಂಕಾಲ ಟೈಮು ಕೂಲ್ ಟೈಮು ಒತ್ತನ ಬೇಗನೆ ಮುಳುಗಿಬಿಡ್ತೈತಿ. ಆದ್ರೆ ಅದಕ್ಕೆ ಸ್ವಲ್ಪ ಅವನ್ನ ಸ್ವಚ್ಛ ಮಾಡಿಕೊಂಡು ಮತ್ತೆ ಭೇಟಿ ಆಗ್ತೀವಿ. ಸ್ನೇಹಿತರೆ, ಟೈಮ್ ನೋಡ್ಬೋದು ನೀವು, ಐದು ಆರು ಗಂಟೆಗೆ ಐದು ನಿಮಿಷ ಕಡಿಮೆ ಐತೆ. ಈಗ ಮನೇನ ಕಸ ಹೊಡಿಬೇಕಂತ ಅಂದ್ಕೊಂಡಿದ್ದೀನಿ. ಅಷ್ಟಕ್ಕೂ ರೋಹಿತ ಹೋಮ್ವರ್ಕ್ ಮಾಡಿ ಯಾವ ಥರ ಬುಕ್ಸ್ ಎಲ್ಲ ಹರಡ್ಯಾನಂತ ನೋಡ್ರಿ. ಇವನ್ನೆಲ್ಲ ಒಂದು ಜೋಡಿಸಿ ಆ ಬ್ಯಾಗ್ ಒಳಗೆ, ಸ್ಕೂಲ್ ಬ್ಯಾಗ್ ಒಳಗೆ ಹಾಕಿ, ಇಲ್ಲೇ ನೋಡ್ರಿ ಸೋಫಾದ ಕವರೆಲ್ಲ ಮತ್ತೆ ತೊಳ್ಯಾಕೆ ಹಾಕಿದ್ದೆ. ದೀಪಾವಳಿ ಮುಂದೂ ತೊಳ್ಯಾಕೆ ಹಾಕಿದ್ದೆ, ದೀಪಾವಳಿ ಆದ ನಂತರನೂ ತೊಳ್ಯಾಕೆ ಹಾಕೀನಿ. ದೀಪಾವಳಿ ಮುಗಿದ ಮೇಲೆ ಯಾಕಪ್ಪ ಹಾಕ್ಯಾರ ಅಂತ ಅನ್ಕೋಬೋದು ಸ್ನೇಹಿತರೆ. ನಮ್ಮ ರೋಹಿತ ತಾನು ಮ್ಯಾಲೆಲ್ಲ ಹಾರಾಡಿ ಅದ್ರ ಜೊತೆಗೆ ಫ್ರೆಂಡ್ಸ್ನು ಹಾರಾಡಿಸಿ ಎಲ್ಲ ಹೊಲಸು ಮಾಡಿಬಿಟ್ಟಾನ. ಮಾಡಿಬಿಟ್ಟಿದ್ದ. ಸ್ವೀಟು ಮಾಡಿದಾಗ ತೊಗೊಂಡು ತೊಗೊಂಡು ಕುಂದ್ರದು, ಏನಾದರೂ ಎಣ್ಣೆ ಮುಟ್ಟೋದು ಮಾಡಿದ್ದ. ಹಂಗಾಗಿ ಒಂದು ಟೈಮು ಸ್ವಚ್ಛ ಮಾಡಕ್ಕೆ ತೊಳ್ಯಾಕೆ ಹಾಕಿಬಿಟ್ರೆ ಅದು ಎಣ್ಣೆ ಜಿಬಿ ಜಿಬಿ ಏನಾದರೂ ಕೈಗೆ ಹತ್ತಿದ್ದು ಇದಕ್ಕೆಲ್ಲ ಒರೆಸ್ಬಿಟ್ಟಿದ್ದ. ಹಂಗಾಗಿ ಇವತ್ತು ತೊಳೆದು ಅಷ್ಟು ತೊಳೆದು ಹಾಕ್ಬಿಟ್ಟೆ ನೋಡ್ರಿ. ಮತ್ತೆ ಬಂದು
ಹ್ಞೂ ಬಂದ. ಈಗ ನಾ ಒಂದು ಒಂದು ಕೆಲಸ ಅಷ್ಟ ಮಾಡ್ಬೇಕು.
ಏನೇನು?
ಡಿಕ್ಷನರಿ ತಗೊಂಡು ಸಿ ಡಬ್ಲ್ಯೂ ವರ್ಡ್ ಹುಡಿ, ಖತಮ್, ಬಾಯ್ ಬಾಯ್.
ಹ್ಞೂ ಅಷ್ಟು ಬುಕ್ಸ್ ನೀಟಾಗಿ ಇಡ್, ನೀನು ಇಡ್ತೆ, ನಾನು ಇಡ್ಬೇಕು.
ಇದ್ರದ್ದು
ಇಲ್ಲಿ ನೋಡ್ರಿ, ಇಲ್ಲೇ ಬುಕ್ಸ್ ಹೆಂಗೆ ಹೋಗ್ದ ಹೋಗ್ಯಾನ. ಈಗ ಮಳಗಿ ಮಗ ಹೋಮ್ ತನ್ನ ಹೋಮ್ವರ್ಕ್ ಫಿನಿಶ್ ಮಾಡ್ಕೊಂಬರಕ್ಕೆ ಹೋಗಿದ್ದ.
ಇನ್ನ ಒಂದ ಹೊರ್ಮಕ್ ಐತಿ.
ಹ್ಞೂ
ಇದು ನಂಗೆ ಹುಡ್ಕಕ್ ಆಗೋಲ್ದು ಇದನ್ನ ಡಿಕ್ಷನರಿ ಒಳಗೆ.
ಆಯ್ತು. ಮಳಗಿ ಮೇಲೆ ಕುಂತು ಹೋಮ್ ಹೋಮ್ವರ್ಕ್ ಕಂಪ್ಲೀಟ್ ಮಾಡ್ಕೊಂಬರ್ತೀನಿ ಅಂತ ಹೋಗಿದ್ದ. ಸೊಳ್ಳೆ ಕಡ್ಸ್ಕೊಂಬಂದಿ ಇಲ್ಲ?
ಡೆಂಗು ಡೆಂಗು.
ಓ ಯಪ್ಪ, ಅದ್ರ ಹೆಸರು ಎತ್ತ ಬಿಡು. ಇವೆಲ್ಲ ಬುಕ್ಸು ನೋಟ್ಸು ಎಲ್ಲ ಕ್ಲಾಸ್ ವರ್ಕು ಹೋಮ್ವರ್ಕು ಎಲ್ಲ ಬ್ಯಾಗ್ನ ಇಟ್ಕೊ, ನಾನು ಕಸ ಹೊಡ್ಕೊಂಬರ್ತೀನಿ. ಆಯ್ತು ರೀ, ನಾನು ಕವರೆಲ್ಲ ಹಾಕಿದೆ. ಈಗ ಕಸ ಹೊಡ್ಕೊಂಡು ಬರೋಮಂತ.
ಬಾಯ್.
ಈವ್ನಿಂಗ್ ಟೈಮಲ್ಲ, ಈವ್ನಿಂಗ್ ಟೈಮು ದೇವ್ರ ದೀಪ ಹಚ್ಬೇಕಾದ್ರೆ ಕಸ ಹೊಡ್ಕೊಂಡು ಬಾಂಡೆ ಅಂತೂ ಮಧ್ಯಾಹ್ನ ತಿಕ್ಬಿಟ್ಟಿನಿ. ಇವತ್ತು ಬಾಂಡೆದೇನು ಪ್ರಾಬ್ಲಮ್ ಇಲ್ಲ. ಇನ್ನು ಕಸ ಹೊಡ್ಕೊಂಡು ಸಂಜೆ ಮುಂದೆ ಕಸ ಹೊಡ್ಕೊಂಡು ಆಮಂತ್ರ ಮುಖ ತೊಳ್ಕೊಂಡು ದೇವ್ರ ದೀಪ ಹಚ್ಚು ಮಾತ್ರ.
ಮಮ್ಮಿ, ಇದು ಬರಗಿಡ.
ಸ್ನೇಹಿತರೆ, ಈಗೆಲ್ಲ ಕಸ ಗಿಸ ಹೊಡ್ಕೊಂಡು ದೇವ್ರ ದೀಪ ಹಚ್ಚಿ ಏನಾದರೂ ಸ್ನ್ಯಾಕ್ಸ್ ತಿನ್ಬೇಕಂತ ಕುಂತಿದ್ದೀವಿ. ಸ್ನ್ಯಾಕ್ಸ್ ಅಂತೂ ಹಬ್ಬ ಮುಗ್ದೈತಿ, ಭಯಂಕರ ಅದಾವು. ನೋಡ್ರಿ, ಇದೆಲ್ಲ ಫ್ರೆಂಡ್ಸು ಮಾಡಿದ್ದು ಕಳಿಸಿದ್ದು, ನಾವು ಮಾಡಿದ್ದು. ಏನಾದರೂ ಸ್ವೀಟ್ ಮಾಡಿ ಮಾಡಿ ಕೊಡ್ತೀವಲ್ಲ ಸ್ನೇಹಿತರಿಗಾಯಿತು, ಮತ್ತು ನಾವು ಮಾಡಿದ್ದಾಯಿತು. ಏನೇನು ಮಾಡೀವಿ ಅಂತ ತೋರಿಸ್ಕೊಡ್ತೀನಿ.
ನೋಡಿರಿ, ನಾನು ಆ ಅವಲಕ್ಕಿ ಚೂಡ ಮಾಡಿದೆ, ತಿನ್ಬೇಕಂತ ತೊಗೊಂಬಂದಿದ್ದೀನಿ. ಇದು ನಮ್ಮ ಫ್ರೆಂಡು ಶಂಕರಪಾಳೆನ ಎಷ್ಟು ಟೇಸ್ಟಾಗಿ ಮಾಡ್ಯಾರ ಅಂತಂದರೆ ಅದು ಇದರಲ್ಲಿ ಆರ್ಸ್ಕೊಂಡು ಆರ್ಸ್ಕೊಂಡು ತಿಂತಾಯಿದ್ದೀನಿ ಸ್ನೇಹಿತರೆ. ನೋಡಿರಿ, ವೆರೈಟಿ ವೆರೈಟಿ ಚಕ್ಲಿ, ಮತ್ತು ಈ ಉಂಡೆ, ಬೂಂದ್ಯಾದ ಉಂಡೆ, ರವೆದು ಉಂಡೆ, ಸಣ್ಣಗೆ ಇದು ಈ ಸಣ್ಣ ಚಕ್ಲಿ, ದೊಡ್ಡ ಚಕ್ಲಿ ಎಲ್ಲ ಫ್ರೆಂಡ್ಸಿಗೆ ಕೊಟ್ಟಿದ್ದು ಎಲ್ಲ. ಮತ್ತಿದು ಕೊಬ್ಬರಿ ಉಂಡೆ ನೋಡಿರಿ, ಯಾರು ಕೊಟ್ಟಿದ್ದೇನೋ ರೋಹಿತ ಅರ್ಧ ತಿಂದ ಅರ್ಧ ಬಿಟ್ಟಿದ್ದಂಗೆ ಅದನ್ನು. ಅದ್ರಾಗ ಖಾರದ ಶಂಕರಪಾಳೆ, ಇದು ಸ್ವೀಟಿನ ಶಂಕರಪಾಳೆ ರೀ. ಇಷ್ಟು ಟೇಸ್ಟ್ ಐತಲ್ಲ ಸ್ವೀಟಿಂದ ಶಂಕರಪಾಳೆ, ನನಗಂತೂ ಭಾಳ ಇಷ್ಟ ಆಗೈತೆ ಅದು. ನೋಡಿರಿ, ಎಲ್ಲ ಫ್ರೆಂಡ್ಸು ಕೊಡೋದು ಇಷ್ಟ ಅದಾವು. ಇದ್ರೊಳಗೆ ನನಗೆ ಮೇನಾಗಿ ಅಂದರೆ ಇದು ಈ ಶಂಕರಪಾಳೆನ ನನಗೆ ಭಾಳ ಇಷ್ಟ ಆಗೈತಿ ಸ್ವೀಟಿಂದು. ನೋಡಿ ಸ್ನೇಹಿತರೆ, ಇದು ನಮ್ಮ ಫ್ರೆಂಡ್ ಕೊಟ್ಟಂಥ ಒಂದು ಸ್ವೀಟಾದ ಶಂಕರಪಾಳ್ಯ. ಜಸ್ಟ್ ನಾ ಆಲ್ಮೋಸ್ಟ್ ಯಾವಾಗಲೂ ಸಿಹಿ ತಿನ್ನೋದು ಭಾಳ ಕಡಿಮೆ, ಭಾಳ ಅಂದ್ರೆ ಭಾಳ ಕಡಿಮೆ. ಅದ್ರಾಗೂ ನಾನು ಮಾಡಿದ್ದು ಐಟಮ್ ಅಂತೂ ಯಾವತ್ತೂ ಒಂದು ಬಾಯಾಗ ಇಟ್ಕೊಳ್ಳಲ್ಲ. ಗುಲಾಬ್ ಜಾಮೂನ್ ಮಾಡಿನಲ್ಲ ಸ್ನೇಹಿತರೆ, ಗುಲಾಬ್ ಜಾಮೂನ್ ಹೆಂಗಿದ್ದು ಹಂಗೆ ಅದಾವು. ನಮ್ಮ ಮನೆಯವರ ಎರಡು ಮೂರು ತಿಂದಾರ. ಈ ಶಂಕರಪಾಳೆ ಅಂತೂ ನನಗೆ ಭಾಳ ಟೇಸ್ಟ್ ಹಿಡ್ದವು. ಯಾಕಂದರೆ ನಾವು ಯಾವಾಗಲೂ ಮಾಡಿದಾಗ ಸಕ್ಕರೆ ಭಾಳ ಆಗಿರ್ತೈತಿ, ಏನಾದರೂ ಆಗಿರ್ತೈತಿ ಮಿಸ್ಟೇಕು. ಬಟ್ ಇವ್ರು ಮಾಡಿದಂಥ ಶಂಕರಪಾಳ್ಯದಲ್ಲಿ ಲೈಟಾಗಿ ಸಕ್ಕರೆ ಐತಿ, ಅದ್ರ ಜೊತೆಗೆ ಎಷ್ಟು ಟೇಸ್ಟ್ ಆಗೈತಲ್ಲ, ಬಾಯಲ್ಲೇ ಕರಗ್ತಾವೆ, ಆ ಥರ ಆಗೈತಿ. ಈಗ ರಾತ್ರಿಗೆ ಡಿನ್ನರ್ಗೆ ಏನಾರು ಪ್ರಿಪ್ರೇಷನ್ ಮಾಡ್ಕೋಬೇಕಲ್ಲ, ಮಾಡ್ಕೋಬೇಕು ಸ್ನೇಹಿತರೆ. ಬೆಳಗ್ಗೆ ರೊಟ್ಟಿ ಪಲ್ಯ ಮಾಡಿದ್ದಂತೂ ಐತೆ ಐತಿ. ಈಗ ಅನ್ನ ಅಂತೂ ಮಾಡಲೇಬೇಕು. ಅನ್ನ ಜೊತೆಗೆ ಸಾರು, ಅವರು ನಮ್ಮ ಮನೆಯವರು ಮತ್ತು ರೋಹಿತ್ ಇಬ್ಬರು ಊಟ ಮಾಡ್ತೀನಿ ಅಂದರೆ ಕೇಳ್ತೀನಿ, ಇಲ್ಲಾಂದರೆ ವೇಸ್ಟ್ ಆಗಿಬಿಡುತ್ತಾ. ಸ್ವಲ್ಪ ಮೊಸರನ್ನ ಐತಿ, ಅದ್ರ ಜೊತೆಗೆ ಪಲ್ಯದ ಕಟ್ಟು ಹಾಕೊಂಡು ತಿಂತೀನಿ ಅಂದರೆ ಬಿಡ್ತೀನಿ, ಮತ್ತು ಇಲ್ಲಾಂದರೆ ಸದ ನೈಟೆಲ್ಲ ಹೆಂಗಾದ್ರೂ ಊಟ ಮಾಡೋದು. ಇಷ್ಟೆಲ್ಲ ಸ್ನ್ಯಾಕ್ಸ್ ತಿನ್ನಾಕತ್ತೀವಿ. ಇಷ್ಟು ಜೊ ಇದ್ರ ಜೊತೆಗೆ ಹೊಟ್ಟೆನೂ ಹಸಿವಾಗಂಗಿಲ್ಲ. ಆಲ್ರೆಡಿ ಟೈಮ್ ಏಳಾಗೈತಿ. ಈಗ ಇನ್ನೊಂದು ತಾಸು ದೀಡ್ ತಾಸ್ನಾಗ ಊಟನೂ ಮಾಡ್ತೀವಿ. ಅಷ್ಟೊಂದೇನು ಊಟ ಮಾಡೋಂಗಿಲ್ಲಲ್ಲ ನೈಟ್ ಟೈಮು, ಹಂಗಾಗಿ ಅಷ್ಟೊಂದು ಸಾರಿಂದ ಅವಶ್ಯಕತೆ ಇಲ್ಲ. ಅವರಿಬ್ಬರು ಊಟ ಮಾಡ್ತೀನಂದರೆ ಮಾತ್ರ ಸಾರು ಮಾಡ್ತೀನಿ ರೀ, ಇಲ್ಲ ಅಂದರೆ ಮಾಡೋದಿಲ್ಲ. ಈಗ ನಾ ಸ್ನ್ಯಾಕ್ಸ್ ತಿಂದು ಮತ್ತೆ ಭೇಟಿ ಆಗ್ತೀನಿ ರೀ.